ಯಾಕೆ ವಿರೋಧ ವ್ಯಕ್ತವಾಗ್ತಾ ಇದೆ ಅಂತಂದ್ರೆ, ದರ್ಗಾ ನಿರ್ಮಾಣ ಸ್ಥಳ ಉದ್ಯಾನವನಕ್ಕೆ ಮೀಸಲಿಟ್ಟಂತಹ ಜಾಗ, ಇಲ್ಲಿ ಉದ್ಯಾನವನ ಆಗ್ಬೇಕಾಗಿತ್ತು, ಅದಕ್ಕೆ ಮೀಸಲಿಟ್ಟಂತಹ ಜಾಗ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ದಾಖಲೆಯಲ್ಲಿ ಪಾರ್ಕ್ ಬಗ್ಗೆ ನಮೂದಾಗಿದೆ. ದರ್ಗಾ ನಿರ್ಮಾಣಕ್ಕೆ ಅವಕಾಶವನ್ನ ಮಾಡಿಕೊಡಬಾರದು ಅಂತ ಆಕ್ಷೇಪ ಎದ್ದಿದೆ. ದರ್ಗಾ ನಿರ್ಮಾಣ ಸ್ಥಳಕ್ಕೆ ಶಾಸಕ ಶ್ರೀವತ್ಸ ಅವರು ಕೂಡ ಭೇಟಿಯನ್ನ ನೀಡಿದ್ದಾರೆ. ಇದು ಉದ್ಯಾನವನಕ್ಕಾಗಿ ಇದ್ದ ಜಾಗ, ದಾಖಲೆಯಲ್ಲಿಯೂ ಕೂಡ ಅದೇ ಇದೆ. ಈಗ ದಿಢೀರಂತ ಇಲ್ಲಿ ದರ್ಗಾ ನಿರ್ಮಾಣ ಮಾಡ್ತೀರಿ ಅಂತಂದ್ರೆ ಅದು ಹೇಗೆ? ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದರ್ಗಾ ನಿರ್ಮಾಣ ಸ್ಥಳಕ್ಕೆ ಶಾಸಕ ಶ್ರೀವತ್ಸ ಅವರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಸ್ಥಳೀಯರು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಶಾಸಕ. ಧರ್ಮ ದಂಗಲ್ಗೆ ಸಾಕ್ಷಿಯಾಗಿದೆ ಸುನ್ನಿ ಚೌಕ್ ದರ್ಗಾ ನಿರ್ಮಾಣ.
ಮೈಸೂರಿನ ಕೆಆರ್ ಕ್ಷೇತ್ರದ ಗಾಡಿ ಚೌಕದಲ್ಲಿ ಈಗ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೆ ಅನುಮತಿಯನ್ನ ಈ ಕೇಳಿ ಈಗಾಗಲೇ ಮಹಾನಗರ ಪಾಲಿಕೆಗೆ ಆ ಒಂದು ಅರ್ಜಿ ಹೋಗಿದೆ. ಅದಕ್ಕೆ ಕೂಡ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಈಗ ಸಾಕಷ್ಟು ವಿವಾದ ಆಗುವಂತಹ ಎಲ್ಲಾ ಲಕ್ಷಣ ಕಾಣ್ತಾ ಇರುವಂತದ್ದು. ನಾನೀಗ ಸದ್ಯ ಏನೋ ಅನುಮತಿ ಕೊಟ್ಟಿರುವಂತಹ ಸ್ಥಳ ಇದು ಈ ಹಿಂದೆ ಗಾಡಿ ಚೌಕ ಅಂತೇಳಿ ಏನೋ ಆಸ್ತಿ ಆಗಿತ್ತು. ಇದೆಲ್ಲ ಈಗ ಏನು ಈಗಾಗಲೇ ಇಲ್ಲಿ ಒಂದು ಏನೋ ದರ್ಗಾವನ್ನ ಕಟ್ಟಿದ್ದಾರೆ, ಇಲ್ಲಿ ಒಂದು ಮಸೀದಿಯನ್ನು ಕೂಡ ಕಟ್ಟಿದ್ದಾರೆ. ಇಲ್ಲಿ ಕಳೆದ ಹಲವು ದಿನಗಳಿಂದಲೂ ಕೂಡ ಪ್ರಾರ್ಥನೆ ಇರ್ಬೋದು ಮತ್ತು ಎಲ್ಲವನ್ನೂ ಕೂಡ ಇಲ್ಲಿ ಸಲ್ಲಿಸ್ತಾ ಇದ್ರು. ಸೊ ಈ ಜಾಗ ಈಗ ಸಾಕಷ್ಟು ಏನೋ ಒಂದು ವಿವಾದದ ಸ್ಥಳವಾಗುವಂತಹ ಎಲ್ಲ ಲಕ್ಷಣವನ್ನು ಕೂಡ ಕಾಣ್ತಾ ಇರುವಂತದ್ದು. ಸದ್ಯಕ್ಕೆ ಇವತ್ತು ಖುದ್ದು ಕೆಆರ್ ಕ್ಷೇತ್ರದ ಶಾಸಕರಾದಂತಹ ಶಾಸಕ ಶ್ರೀವತ್ಸ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಬಹಳ ಪ್ರಮುಖವಾಗಿ ಒಂದು ಏನೋ ಮಹಾನಗರ ಪಾಲಿಕೆಯಿಂದ ಒಂದು ನೋಟಿಫಿಕೇಶನ್ ಕೂಡ ಆಗಿರುವಂತದ್ದು. ಏನೋ ಮೈಸೂರು ನಗರ ಕೆಆರ್ ಮೊಹಲ್ಲದ ಮಧ್ವಾಚಾರ ರಸ್ತೆ ಇರುವಂತಹ ಗಾಡಿ ಚೌಕ ಏನೋ ಈ ಸ್ಥಳದಲ್ಲಿ ದರ್ಗಾವನ್ನ ನಿರ್ಮಿಸಕ್ಕೆ ಈಗಾಗಲೇ ಇಲ್ಲಿನ ಕಾರ್ಯದರ್ಶಿ ದಿಲ್ಬರ್ ಶಾವಾಲಿ ಮಕ್ಕಾನ್ ಸುನ್ನಿ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೂ ಕೂಡ ಒಂದು ಅನುಮತಿಯನ್ನು ಕೋರಿದ್ದಾರೆ. ಸೊ ಹೀಗಾಗಿ ಈ ಪಾರ್ಕ್ ನಲ್ಲಿ ಸುನ್ನಿ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಏನೋ ಮಹಾನಗರ ಪಾಲಿಕೆ ಕೂಡ ಒಂದು ರೀತಿಯಲ್ಲಿ ಸಾರ್ವಜನಿಕ ಪ್ರಕಟಣೆ ಹೊರಡಿಸುವ ಮೂಲಕವಾಗಿ ಈ ಜಾಗದಲ್ಲಿ ದರ್ಗಾವನ್ನ ಕಟ್ಟೋದಕ್ಕೆ ಯಾವುದೇ ರೀತಿಯಾದಂತಹ ಏನೋ ತೊಂದರೆಗಳಿದ್ದಲ್ಲಿ ಸಾರ್ವಜನಿಕರು ಒಂದು ಅರ್ಜಿಯನ್ನು ಸಲ್ಲಿಸಬಹುದು ಅಂತೇಳಿ ಈ ಮೂಲಕವಾಗಿ ಒಂದು ಈಗಾಗಲೇ ಏನೋ ನೋಟಿಫಿಕೇಶನ್ ಕೂಡ ಮಾಡಿರುವಂತದ್ದು. ಸೊ ಇದು ಎಲ್ಲ ಒಂದು ಕಡೆ ಈಗ ಸಾಕಷ್ಟು ದೊಡ್ಡ ಮಟ್ಟದ ವಿವಾದ ಆಗುವಂತಹ ಲಕ್ಷಣ ಕಾಣ್ತಾ ಇರುವಂತದ್ದು. ಇವತ್ತು ಈಗಾಗಲೇ ಈ ಸ್ಥಳಕ್ಕೆ ಪೊಲೀಸರು ಕೂಡ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಏನೋ ಬಂದೋಬಸ್ತ್ ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಹೇಳಿ ಈಗಾಗಲೇ ಏನೋ ಅರಸೇನಾ ಪಡೆಯ ಸಿಬ್ಬಂದಿಗಳು ಕೂಡ ಆ ಕಾಂಪೌಂಡ್ ಹೊರಭಾಗದಲ್ಲಿ ನಿಂತಿದ್ದಾರೆ. ಖುದ್ದು ಶಾಸಕ ಶ್ರೀವಾಸ್ ಅವರು ಕೂಡ ಇಲ್ಲಿನ ಮುಸ್ಲಿಂ ಮುಖಂಡರ ಜೊತೆ ಒಂದಷ್ಟು ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಅವರ ಬಳಿ ಇರುವಂತಹ ಏನೋ ಒಂದು ದಾಖಲೆಗಳಿರ್ಬೋದು ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೆ ಮಹಾನಗರ ಪಾಲಿಕೆಯಿಂದ ಹೊರಡಿಸಿರುವಂತಹ ನೋಟಿಫಿಕೇಶನ್ ಈಗ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ, ಸಾರ್ವಜನಿಕರು ಎಷ್ಟರ ಮಟ್ಟಿಗೆ ತಕರಾರು ಸಲ್ಲಿಸಿದ್ದಾರೆ, ಒಂದು ವೇಳೆ ಅನುಮತಿನ ಕೊಟ್ಟಿದೆ ಅದರಲ್ಲಿ ಅದರ ಕಾನ್ಸಿಕ್ವೆನ್ಸಸ್ ಗಳು ಯಾವ ರೀತಿ ಆಗಿರುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರ, republic kannada, Mysuru.
ಯಾಕೆ ವಿರೋಧ ವ್ಯಕ್ತವಾಗ್ತಾ ಇದೆ ಅಂತಂದ್ರೆ, ದರ್ಗಾ ನಿರ್ಮಾಣ ಸ್ಥಳ ಉದ್ಯಾನವನಕ್ಕೆ ಮೀಸಲಿಟ್ಟಂತಹ ಜಾಗ, ಇಲ್ಲಿ ಉದ್ಯಾನವನ ಆಗ್ಬೇಕಾಗಿತ್ತು, ಅದಕ್ಕೆ ಮೀಸಲಿಟ್ಟಂತಹ ಜಾಗ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ದಾಖಲೆಯಲ್ಲಿ ಪಾರ್ಕ್ ಬಗ್ಗೆ ನಮೂದಾಗಿದೆ. ದರ್ಗಾ ನಿರ್ಮಾಣಕ್ಕೆ ಅವಕಾಶವನ್ನ ಮಾಡಿಕೊಡಬಾರದು ಅಂತ ಆಕ್ಷೇಪ ಎದ್ದಿದೆ. ದರ್ಗಾ ನಿರ್ಮಾಣ ಸ್ಥಳಕ್ಕೆ ಶಾಸಕ ಶ್ರೀವತ್ಸ ಅವರು ಕೂಡ ಭೇಟಿಯನ್ನ ನೀಡಿದ್ದಾರೆ. ಇದು ಉದ್ಯಾನವನಕ್ಕಾಗಿ ಇದ್ದ ಜಾಗ, ದಾಖಲೆಯಲ್ಲಿಯೂ ಕೂಡ ಅದೇ ಇದೆ. ಈಗ ದಿಢೀರಂತ ಇಲ್ಲಿ ದರ್ಗಾ ನಿರ್ಮಾಣ ಮಾಡ್ತೀರಿ ಅಂತಂದ್ರೆ ಅದು ಹೇಗೆ? ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದರ್ಗಾ ನಿರ್ಮಾಣ ಸ್ಥಳಕ್ಕೆ ಶಾಸಕ ಶ್ರೀವತ್ಸ ಅವರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಸ್ಥಳೀಯರು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಶಾಸಕ. ಧರ್ಮ ದಂಗಲ್ಗೆ ಸಾಕ್ಷಿಯಾಗಿದೆ ಸುನ್ನಿ ಚೌಕ್ ದರ್ಗಾ ನಿರ್ಮಾಣ.
ಮೈಸೂರಿನ ಕೆಆರ್ ಕ್ಷೇತ್ರದ ಗಾಡಿ ಚೌಕದಲ್ಲಿ ಈಗ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೆ ಅನುಮತಿಯನ್ನ ಈ ಕೇಳಿ ಈಗಾಗಲೇ ಮಹಾನಗರ ಪಾಲಿಕೆಗೆ ಆ ಒಂದು ಅರ್ಜಿ ಹೋಗಿದೆ. ಅದಕ್ಕೆ ಕೂಡ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಈಗ ಸಾಕಷ್ಟು ವಿವಾದ ಆಗುವಂತಹ ಎಲ್ಲಾ ಲಕ್ಷಣ ಕಾಣ್ತಾ ಇರುವಂತದ್ದು. ನಾನೀಗ ಸದ್ಯ ಏನೋ ಅನುಮತಿ ಕೊಟ್ಟಿರುವಂತಹ ಸ್ಥಳ ಇದು ಈ ಹಿಂದೆ ಗಾಡಿ ಚೌಕ ಅಂತೇಳಿ ಏನೋ ಆಸ್ತಿ ಆಗಿತ್ತು. ಇದೆಲ್ಲ ಈಗ ಏನು ಈಗಾಗಲೇ ಇಲ್ಲಿ ಒಂದು ಏನೋ ದರ್ಗಾವನ್ನ ಕಟ್ಟಿದ್ದಾರೆ, ಇಲ್ಲಿ ಒಂದು ಮಸೀದಿಯನ್ನು ಕೂಡ ಕಟ್ಟಿದ್ದಾರೆ. ಇಲ್ಲಿ ಕಳೆದ ಹಲವು ದಿನಗಳಿಂದಲೂ ಕೂಡ ಪ್ರಾರ್ಥನೆ ಇರ್ಬೋದು ಮತ್ತು ಎಲ್ಲವನ್ನೂ ಕೂಡ ಇಲ್ಲಿ ಸಲ್ಲಿಸ್ತಾ ಇದ್ರು. ಸೊ ಈ ಜಾಗ ಈಗ ಸಾಕಷ್ಟು ಏನೋ ಒಂದು ವಿವಾದದ ಸ್ಥಳವಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇರುವಂತದ್ದು. ಸದ್ಯಕ್ಕೆ ಇವತ್ತು ಖುದ್ದು ಕೆಆರ್ ಕ್ಷೇತ್ರದ ಶಾಸಕರಾದಂತಹ ಶಾಸಕ ಶ್ರೀವತ್ಸ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಬಹಳ ಪ್ರಮುಖವಾಗಿ ಒಂದು ಏನೋ ಮಹಾನಗರ ಪಾಲಿಕೆಯಿಂದ ಒಂದು ನೋಟಿಫಿಕೇಶನ್ ಕೂಡ ಆಗಿರುವಂತದ್ದು. ಏನೋ ಮೈಸೂರು ನಗರ ಕೆಆರ್ ಮೊಹಲ್ಲದ ಮಧ್ವಾಚಾರ ರಸ್ತೆ ಇರುವಂತಹ ಗಾಡಿ ಚೌಕ ಏನೋ ಈ ಸ್ಥಳದಲ್ಲಿ ದರ್ಗಾವನ್ನ ನಿರ್ಮಿಸಕ್ಕೆ ಈಗಾಗಲೇ ಇಲ್ಲಿನ ಕಾರ್ಯದರ್ಶಿ ದಿಲ್ಬರ್ ಶಾವಾಲಿ ಮಕ್ಕಾನ್ ಸುನ್ನಿ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೂ ಕೂಡ ಒಂದು ಅನುಮತಿಯನ್ನು ಕೋರಿದ್ದಾರೆ. ಸೊ ಹೀಗಾಗಿ ಈ ಪಾರ್ಕ್ ನಲ್ಲಿ ದರ್ಗಾವನ್ನ, ಸುನ್ನಿ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಏನೋ ಮಹಾನಗರ ಪಾಲಿಕೆ ಕೂಡ ಒಂದು ರೀತಿಯಲ್ಲಿ ಸಾರ್ವಜನಿಕ ಪ್ರಕಟಣೆ ಹೊರಡಿಸುವ ಮೂಲಕವಾಗಿ ಈ ಜಾಗದಲ್ಲಿ ದರ್ಗಾವನ್ನ ಕಟ್ಟೋದಕ್ಕೆ ಯಾವುದೇ ರೀತಿಯಾದಂತಹ ಏನೋ ತೊಂದರೆಗಳಿದ್ದಲ್ಲಿ ಸಾರ್ವಜನಿಕರು ಒಂದು ಅರ್ಜಿಯನ್ನು ಸಲ್ಲಿಸಬಹುದು ಅಂತೇಳಿ ಈ ಮೂಲಕವಾಗಿ ಒಂದು ಈಗಾಗಲೇ ಏನೋ ನೋಟಿಫಿಕೇಶನ್ ಕೂಡ ಮಾಡಿರುವಂತದ್ದು. ಸೊ ಇದು ಎಲ್ಲ ಒಂದು ಕಡೆ ಈಗ ಸಾಕಷ್ಟು ದೊಡ್ಡ ಮಟ್ಟದ ವಿವಾದ ಆಗುವಂತಹ ಲಕ್ಷಣ ಕಾಣ್ತಾ ಇರುವಂತದ್ದು. ಇವತ್ತು ಈಗಾಗಲೇ ಏನು ಈ ಸ್ಥಳಕ್ಕೆ ಪೊಲೀಸರು ಕೂಡ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಏನೋ ಬಂದೋಬಸ್ತ್ ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಹೇಳಿ ಈಗಾಗಲೇ ಏನು ಅರಸೇನಾ ಪಡೆಯ ಸಿಬ್ಬಂದಿಗಳು ಕೂಡ ಆ ಕಾಂಪೌಂಡ್ ಹೊರಭಾಗದಲ್ಲಿ ನಿಂತಿದ್ದಾರೆ. ಖುದ್ದು ಶಾಸಕ ಶ್ರೀವಾಸ್ ಅವರು ಕೂಡ ಇಲ್ಲಿನ ಮುಸ್ಲಿಂ ಮುಖಂಡರ ಜೊತೆ ಒಂದಷ್ಟು ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಅವರ ಬಳಿ ಇರುವಂತಹ ಏನೋ ಒಂದು ದಾಖಲೆಗಳಿರ್ಬೋದು ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೆ ಮಹಾನಗರ ಪಾಲಿಕೆಯಿಂದ ಹೊರಡಿಸಿರುವಂತಹ ನೋಟಿಫಿಕೇಶನ್ ಈಗ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ, ಸಾರ್ವಜನಿಕರು ಎಷ್ಟರ ಮಟ್ಟಿಗೆ ತಕರಾರು ಸಲ್ಲಿಸಿದ್ದಾರೆ, ಒಂದು ವೇಳೆ ಅನುಮತಿನ ಕೊಟ್ಟಿದೆ ಅದರಲ್ಲಿ ಅದರ ಕಾನ್ಸಿಕ್ವೆನ್ಸಸ್ ಗಳು ಯಾವ ರೀತಿ ಆಗಿರುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರ, republic kannada, Mysuru.
ಯಾಕೆ ವಿರೋಧ ವ್ಯಕ್ತವಾಗ್ತಾ ಇದೆ ಅಂತಂದ್ರೆ, ದರ್ಗಾ ನಿರ್ಮಾಣ ಸ್ಥಳ ಉದ್ಯಾನವನಕ್ಕೆ ಮೀಸಲಿಟ್ಟಂತಹ ಜಾಗ, ಇಲ್ಲಿ ಉದ್ಯಾನವನ ಆಗ್ಬೇಕಾಗಿತ್ತು, ಅದಕ್ಕೆ ಮೀಸಲಿಟ್ಟಂತಹ ಜಾಗ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ದಾಖಲೆಯಲ್ಲಿ ಪಾರ್ಕ್ ಬಗ್ಗೆ ನಮೂದಾಗಿದೆ. ದರ್ಗಾ ನಿರ್ಮಾಣಕ್ಕೆ ಅವಕಾಶವನ್ನ ಮಾಡಿಕೊಡಬಾರದು ಅಂತ ಆಕ್ಷೇಪ ಎದ್ದಿದೆ. ದರ್ಗಾ ನಿರ್ಮಾಣ ಸ್ಥಳಕ್ಕೆ ಶಾಸಕ ಶ್ರೀವತ್ಸ ಅವರು ಕೂಡ ಭೇಟಿಯನ್ನ ನೀಡಿದ್ದಾರೆ. ಇದು ಉದ್ಯಾನವನಕ್ಕಾಗಿ ಇದ್ದ ಜಾಗ, ದಾಖಲೆಯಲ್ಲಿಯೂ ಕೂಡ ಅದೇ ಇದೆ. ಈಗ ದಿಢೀರಂತ ಇಲ್ಲಿ ದರ್ಗಾ ನಿರ್ಮಾಣ ಮಾಡ್ತೀರಿ ಅಂತಂದ್ರೆ ಅದು ಹೇಗೆ? ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದರ್ಗಾ ನಿರ್ಮಾಣ ಸ್ಥಳಕ್ಕೆ ಶಾಸಕ ಶ್ರೀವತ್ಸ ಅವರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಸ್ಥಳೀಯರು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದಿದ್ದಾರೆ ಶಾಸಕ. ಧರ್ಮ ದಂಗಲ್ಗೆ ಸಾಕ್ಷಿಯಾಗಿದೆ ಸುನ್ನಿ ಚೌಕ್ ದರ್ಗಾ ನಿರ್ಮಾಣ.
ಮೈಸೂರಿನ ಕೆಆರ್ ಕ್ಷೇತ್ರದ ಗಾಡಿ ಚೌಕದಲ್ಲಿ ಈಗ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೆ ಅನುಮತಿಯನ್ನ ಈ ಕೇಳಿ ಈಗಾಗಲೇ ಮಹಾನಗರ ಪಾಲಿಕೆಗೆ ಆ ಒಂದು ಅರ್ಜಿ ಹೋಗಿದೆ. ಅದಕ್ಕೆ ಕೂಡ ಅನುಮತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಈಗ ಸಾಕಷ್ಟು ವಿವಾದ ಆಗುವಂತಹ ಎಲ್ಲಾ ಲಕ್ಷಣ ಕಾಣ್ತಾ ಇರುವಂತದ್ದು. ನಾನೀಗ ಸದ್ಯ ಏನೋ ಅನುಮತಿ ಕೊಟ್ಟಿರುವಂತಹ ಸ್ಥಳ ಇದು ಈ ಹಿಂದೆ ಗಾಡಿ ಚೌಕ ಅಂತೇಳಿ ಏನೋ ಆಸ್ತಿ ಆಗಿತ್ತು. ಇದೆಲ್ಲ ಈಗ ಏನು ಈಗಾಗಲೇ ಇಲ್ಲಿ ಒಂದು ಏನೋ ದರ್ಗಾವನ್ನ ಕಟ್ಟಿದ್ದಾರೆ, ಇಲ್ಲಿ ಒಂದು ಮಸೀದಿಯನ್ನು ಕೂಡ ಕಟ್ಟಿದ್ದಾರೆ. ಇಲ್ಲಿ ಕಳೆದ ಹಲವು ದಿನಗಳಿಂದಲೂ ಕೂಡ ಪ್ರಾರ್ಥನೆ ಇರ್ಬೋದು ಮತ್ತು ಎಲ್ಲವನ್ನೂ ಕೂಡ ಇಲ್ಲಿ ಸಲ್ಲಿಸ್ತಾ ಇದ್ರು. ಸೊ ಈ ಜಾಗ ಈಗ ಸಾಕಷ್ಟು ಏನೋ ಒಂದು ವಿವಾದದ ಸ್ಥಳವಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇರುವಂತದ್ದು. ಸದ್ಯಕ್ಕೆ ಇವತ್ತು ಖುದ್ದು ಕೆಆರ್ ಕ್ಷೇತ್ರದ ಶಾಸಕರಾದಂತಹ ಶಾಸಕ ಶ್ರೀವತ್ಸ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಬಹಳ ಪ್ರಮುಖವಾಗಿ ಒಂದು ಏನೋ ಮಹಾನಗರ ಪಾಲಿಕೆಯಿಂದ ಒಂದು ನೋಟಿಫಿಕೇಶನ್ ಕೂಡ ಆಗಿರುವಂತದ್ದು. ಏನೋ ಮೈಸೂರು ನಗರ ಕೆಆರ್ ಮೊಹಲ್ಲದ ಮಧ್ವಾಚಾರ ರಸ್ತೆ ಇರುವಂತಹ ಗಾಡಿ ಚೌಕ ಏನೋ ಈ ಸ್ಥಳದಲ್ಲಿ ದರ್ಗಾವನ್ನ ನಿರ್ಮಿಸಕ್ಕೆ ಈಗಾಗಲೇ ಇಲ್ಲಿನ ಕಾರ್ಯದರ್ಶಿ ದಿಲ್ಬರ್ ಶಾವಾಲಿ ಮಕ್ಕಾನ್ ಸುನ್ನಿ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೂ ಕೂಡ ಒಂದು ಅನುಮತಿಯನ್ನು ಕೋರಿದ್ದಾರೆ. ಸೊ ಹೀಗಾಗಿ ಈ ಪಾರ್ಕ್ ನಲ್ಲಿ ಸುನ್ನಿ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೆ ಈಗಾಗಲೇ ಏನೋ ಮಹಾನಗರ ಪಾಲಿಕೆ ಕೂಡ ಒಂದು ರೀತಿಯಲ್ಲಿ ಸಾರ್ವಜನಿಕ ಪ್ರಕಟಣೆ ಹೊರಡಿಸುವ ಮೂಲಕವಾಗಿ ಈ ಜಾಗದಲ್ಲಿ ದರ್ಗಾವನ್ನ ಕಟ್ಟೋದಕ್ಕೆ ಯಾವುದೇ ರೀತಿಯಾದಂತಹ ಏನೋ ತೊಂದರೆಗಳಿದ್ದಲ್ಲಿ ಸಾರ್ವಜನಿಕರು ಒಂದು ಅರ್ಜಿಯನ್ನು ಸಲ್ಲಿಸಬಹುದು ಅಂತೇಳಿ ಈ ಮೂಲಕವಾಗಿ ಒಂದು ಈಗಾಗಲೇ ಏನೋ ನೋಟಿಫಿಕೇಶನ್ ಕೂಡ ಮಾಡಿರುವಂತದ್ದು. ಸೊ ಇದು ಎಲ್ಲ ಒಂದು ಕಡೆ ಈಗ ಸಾಕಷ್ಟು ದೊಡ್ಡ ಮಟ್ಟದ ವಿವಾದ ಆಗುವಂತಹ ಲಕ್ಷಣ ಕಾಣ್ತಾ ಇರುವಂತದ್ದು. ಇವತ್ತು ಈಗಾಗಲೇ ಏನು ಈ ಸ್ಥಳಕ್ಕೆ ಪೊಲೀಸರು ಕೂಡ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಏನೋ ಬಂದೋಬಸ್ತ್ ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಹೇಳಿ ಈಗಾಗಲೇ ಏನು ಅರಸೇನಾ ಪಡೆಯ ಸಿಬ್ಬಂದಿಗಳು ಕೂಡ ಆ ಕಾಂಪೌಂಡ್ ಹೊರಭಾಗದಲ್ಲಿ ನಿಂತಿದ್ದಾರೆ. ಖುದ್ದು ಶಾಸಕ ಶ್ರೀವಾಸ್ ಅವರು ಕೂಡ ಇಲ್ಲಿನ ಮುಸ್ಲಿಂ ಮುಖಂಡರ ಜೊತೆ ಒಂದಷ್ಟು ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಅವರ ಬಳಿ ಇರುವಂತಹ ಏನೋ ಒಂದು ದಾಖಲೆಗಳಿರ್ಬೋದು ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೆ ಮಹಾನಗರ ಪಾಲಿಕೆಯಿಂದ ಹೊರಡಿಸಿರುವಂತಹ ನೋಟಿಫಿಕೇಶನ್ ಈಗ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ, ಸಾರ್ವಜನಿಕರು ಎಷ್ಟರ ಮಟ್ಟಿಗೆ ತಕರಾರು ಸಲ್ಲಿಸಿದ್ದಾರೆ, ಒಂದು ವೇಳೆ ಅನುಮತಿನ ಕೊಟ್ಟಿದೆ ಅದರಲ್ಲಿ ಅದರ ಕಾನ್ಸಿಕ್ವೆನ್ಸಸ್ ಗಳು ಯಾವ ರೀತಿ ಆಗಿರುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗುತ್ತೆ. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರ, republic kannada, Mysuru.